Hey guys, good morning, welcome back my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೋಕೆನ? ಯಾನಂತೂ ಮಸ್ತ್ ಶೋಕುಲ್ಲ. ಇಂಥ ದಿನಟ್ ಕೂಡ ಡೈಲಿ ಲಾಗ್ಸ್ ಪತ್ತೊಂದು ಬರೊಂದುಲ್ಲ. ದಾಯೆ ಪಂಡ ನಿಕ್ಲೆಗ್ ಡೈಲಿ ಲಾಗ್ಸ್ ಇಷ್ಟ ಆಪುನ ಕಾರಣಗೋಸ್ಕರ ಯಾನ್ ಡೈಲಿ ಲಾಗ್ಸ್ನೇ ಶೂಟ್ ಮಲ್ತೊಂದು ಪೋಪೆ. ಸೊ ಡಿಫ್ರೆಂಟ್ ಆ್ಯಂಗಲ್ಡ್ ಅಂಚನೆ ಡಿಫ್ರೆಂಟ್ ಎಡಿಟಿಂಗ್ಡ್ ತಮ್ಲೈನ್ಡ್ ಪೂರ ನಿಗಲ್ನ ಒಪಿನಿಯನ್ಲ ಕೇಂದ್ ಮಸ್ತ್ ಖುಷಿ ಆಂಡ್. ಸೊ ನಿಕ್ಲೆಗ್ಲ ಇಷ್ಟ ಆತಂಡ್ ಪಂದ್ ಗೊತ್ತಾಂಡ್. ಸೊ ಅಂಚಾದ್ ಕಂಟಿನ್ಯೂ ಮಲ್ತೊಂದು ಪೋವೊಂದುಲ್ಲೆ. ಸೊ ಇನಿ ಎನ್ನ ಹಸ್ಬೆಂಡ್ ರಡ್ಡ್ ವಾರ ಕೂಡ ಕುಡ್ಲ ಬೇಲೆ ಪೋಪೆರಂದು ಪೂರ ಪ್ರಿಪೇರ್ ಆದಿತ್ತೆರ್. ಸೊ ಅಂಚಾದ್ ಮೂಲು ಕಾಂಡೆನೆ ಲಕ್ಕುದು, ಎಂಕಲ್ನ ಕಾಂಡೆನೆ ಲಕ್ಕಂಡ ದಿಕ್ಕೆಲ್ದ ಒಂಜಿ ಪ್ರಾಬ್ಲಮ್ ಉಂಡತ, ದಾಲ ಮಲ್ಪರ ಆಪುಜಿ. ಐತ ಎಡಿಟರಿಗ್ ಸರಿಯಾದ್ ಎಂಕ್ ತಿಂಡಿಲ ಮಲ್ತ್ ಕೊರ್ರ ಆಯ್ಜಿ. ಸೊ ಲೇಟ್ ಆಂಡಂದ ಆರ್ ಪಿದರ್ದ್ ಪೋವೊಂದಿತ್ತೆರ್. ಸೊ ಕುಡ್ಲ ಪೋಪುನತ, ಅಂಚಾದ್ ಎಡ್ಡೆ ಮಲ್ತುದು ಸೇಫ್ಟಿಗ್ ರೈನ್ ಕೋಟ್ ಅಂಚನೆ ಹೆಲ್ಮೆಟ್ ಪೂರ ಪಾಡೊಂದು ಪೋವೊಂದಿತ್ತೆರ್.
Bye. Miss you.
Bye bye bye. Bye.
So ಅವಾಯಿ ಬೊಕ್ಕ ನೆಕ್ಸ್ಟ್ ಅರೆನ್ ಪೂರ ಕಡಬುಡ್ದು ಒಂತೆ ಪೊರ್ತು ತಿಂಡಿದ ಪೂರ ಮುಗಿಪಾದ್ ನೆಕ್ಸ್ಟ್ ಯಾನ್ ಲಾಗನ್ ಮಲ್ಪರ ಪೋಯಿಜಿ. ಆಫ್ಟರ್ನೂನ್ ಲಾಗ್ನ ಶೂಟ್ ಮಲ್ತೊಂದುಲ್ಲೆ. ಎಂಕಲ್ನ ಕೋಡೆದ ಕೋರಿದ ಕೈಪಿತ್ತಿನ ಕಾರಣಗೋಸ್ಕರ ದಾಲ ಕೈಪ್ ಮಲ್ತಿದಿಜ್ಜಿ ಯಾನ್. ಅವ್ವೇ ಕೈಪಿತ್ತಂಡತ ಯಾವು ಪಂದ್. ಆಂಡ ಬರಿತಿಲ್ಲದಕಲ್ನ ತಂಬಿಲ ಇತ್ತುಂಡ, ಅಂಚಾದ್ ಅಗುಲು ಗೊಜ್ಜೆದ ಗಟ್ಟಿ ಅಂಚನೆ ಕೋರಿದ ಸುಕ್ಕ ಪೂರ ಕೊರ್ದಿತ್ತೆರ್. ಸೊ ಎಕ್ಸ್ಟ್ರಾ ಕೂಡ ದಾಯೆಗ್ ಮಲ್ಪುನ, ಅವು ಖಾಲಿ ಆವಡ್ ಪಂದ್ ದಾಲ ಮಲ್ಪರ ಪೋಯಿಜಿ. ನೆಕ್ಸ್ಟ್ ಎಂಕಲ್ ಇಲ್ಲಡ್ ಮಜ್ಜಿ ಟಾರ್ಚರ್ ಪಂಡ ಮಂಗೆರ್ಲು. ಸೊ ಇತ್ತಿನ ನಾಲ್ ಕುಕ್ಕುನ್ಲ ಕೊನೊವೊಂದುಂಡು. ಸೊ ದಾದ ಮಲ್ಪುನು, ಐಕೊಂಜಿ ಬ್ರೇಕ್ ಇಜ್ಜಿ. ಸೊ ಅಂಚಾದ್ ಯಾನ್ ಇಪ್ಪುನ ತಟ್ಟೆನ್ ಪೂರ ಪತ್ತೊಂದು ಬತ್ತುದು ಮೂಲು ಬೊಟ್ಟೊಂದುಲ್ಲೆ. ಆಂಡ ಒಯ್ಕ್ಲ ಗೆನ್ಪುಜೆ ಅಗುಲು ಮಂಗೆರ್ಲು ಪೂರ. ಐಕೊಂಜಿ ಈನಾಂಡಲ ಸೊಲ್ಯೂಷನ್ ಇತ್ತ್ಂಡ ಎಂಕ್ ಪನ್ಲೆ.
ದಾದ ಮಲ್ಪುನು, ಗಿರ್ತ್ ಗಿರ್ತ್ ಸಾಕಾಪುಂಡು. ಯಾನ್ ಪನ್ಪುನೈಕ್ ಅವು ದಾಲ ಗೆನ್ಪುನಿ ಇಜ್ಜಿ ಪನ್ಪೆರತ. ಅಂಚ ಒಂಚೂರು ಆಂಜೋಕುಲ್ನ ವಾಯ್ಸ್ ಕೇಂಡ ಪೋಡಿದ್ ಪೋಪ, ಬಟ್ ನಮನ ವಾಯ್ಸ್ಗ್ ಮಾತ ಪೋಡಿಜ. ಅಂಚನೆ ಗಿರ್ತನಾತ್ ಗಿರ್ತುದು ಬೊಕ್ಕ ಎಂಕೇ ಸಾಕಾದ್ ಬತ್ತುದು ಕುಲ್ಲಿಯೆ. ನೆಕ್ಸ್ಟ್ ಮಾಮಿ ಗ್ಯಾಸ್ದ ಮಲ್ಲ ಪ್ರಾಬ್ಲಮ್ ಆತುಂಡು ಎಂಕ್ಲೆಗ್. ಅರ್ಜಿ ಪೂರ ಕೊರ್ದಿತ್ತ, ಆಂಡಲ ಅಪ್ರೂವ್ ಆತುಜಿ, ದಾದಂದ್ ಗೊತ್ತುಜ್ಜಿ. ಅವೇ ಒಂಜಿ ಮಲ್ಲ ಸಮಸ್ಯೆ ಆತುಂಡು ಗ್ಯಾಸ್ದನೆ. ನೆಕ್ಸ್ಟ್ ಮಾಮಿ ಎಂಕಲ್ನ ಕಿನ್ಯ ಬ್ಯಾಂಗ್ಳೂರ್ಡು ನಮ ಇಪ್ಪುನಗ, ಬಾಡಿಗೆ ಇಲ್ಲಡ್ ಇಪ್ಪುನಗ, ಬ್ಯಾಂಗ್ಳೂರ್ಡು ರೂಮ್ ಮಲ್ತ್ ಇಪ್ಪುನಗ ನಮ ಅವು ಗ್ಯಾಸನ್ನು ಎಂಕ್ ಎಂಕ್ ಬೋಡಿಪ್ಪುನಗಲ ಕೊರ್ದಿತ್ತೆರ್. ಅಂಚಾದ್ ಅವೆನ್ ನಮ ರಿಟರ್ನ್ ಬರ್ನಗ ಊರುಗು ಕನದಿತ್ತ. ಕಿನ್ಯ ಗ್ಯಾಸ್ ಪನ್ಪೆರತ, ಗ್ಯಾಸ್ ವಿತ್ ಸ್ಟವ್ ಬರ್ಪುಂಡತ, ಅವೆನ್ ಕಂದಿತ್ತ. ನೆಕ್ಸ್ಟ್ ಅವೆನ್ ಮೂಲು ಪತತ್ದ್ ಅವೆನ್ ದೀದಿತ್ತ. ಸೊ ಇತ್ತೆ ಅವು ಯೂಸ್ಫುಲ್ ಆವೊಂದುಂಡು. ನೆಕ್ಸ್ಟ್ ದಾದ ಪಂಡ ಗಡಿಯಾರ ಮಾಮಿ ಕೋಡೆ ಅತ್ತೆ ಕಂತಿನ 200 ರೂಪಾಯಿ ಕೊರ್ದು. ಎಂಕಲ್ನ ಪುಚ್ಚೆ ತಿರ್ತೆ ಪಾಡ್ದುಂಡು. ತಿರ್ತ್ ಪಾಡ್ದು ಪೂರ ಗ್ಲಾಸ್ ಪೂರ ಒಡೆದು ಪಾಡ್ದು ಇಡೀ ಗಡಿಯಾರನೇ ಹಾಳು ಮಲ್ತ್ ಪಾಡುಂಡು. ಬೊಕ್ಕ ದಾಲ ಮಲ್ಪರ ಆಪುಜಿ. ತೂಯೆ ಮಸ್ತ್ ಸಲಿ ಸರಿಯ ಮಲ್ಪರ ಆಪುಂಡಂದ್, ಬಟ್ ದಾಲ ಮಲ್ಪರ ಆಯಿಜಿ. ಗ್ಲಾಸ್ ಪೋಯಿ ಬೊಕ್ಕ ಅವು ಮಿತ್ತುರ್ದು ತಿರ್ತ್ ಬೂರುಂಡು. ಅವಿಕ್ ಏನಾಂಡ್ ಪಂಡ ಪುಚ್ಚೆಗ್ ಅವು ಐತ ಮುಳ್ಳು ತಿರ್ಗೊಂದಿತ್ತುಂಡತ, ಅಂಚಾದ್ ಐತೊಟ್ಟುಗು ಗೊಬ್ಬುಗಂದಾಂಡ್, ಅಂಚಾದ್ ತಿರ್ತ್ ಪಾಡುಂಡು ಅವು. ನೆಕ್ಸ್ಟ್ ಈ ಪೂ ಬತ್ತುದು ಎಂಕಲ್ನ ಜಾತ್ರೆಡ್ ಗೆತೊಂದಿನ ಪೂ, ಜಸ್ಟ್ 20 ರುಪೀಸ್. ಶೋಕುಂಡತ ಪಂದ್ ತೂವೊಂದಿತ್ತೆ. ಇಂದೇ ಗ್ಯಾಸ್ ಯಾನ್ ಪನ್ಯ ಎಂಕುಲು ಬೆಂಗಳೂರುಡು ರೂಮುಡು ಇಪ್ಪುನಗ ಯೂಸ್ ಮಲ್ತೊಂದಿತ್ತಿನ ಅಂಚಿನ ಗ್ಯಾಸ್. ಉಂದೆನ್ ಮಾಮಿ ಪೋದು ಅರ್ಜೆಂಟ್ಗ್ ಬೋಡಾಪುಂಡತ. ನೆಕ್ಸ್ಟ್ ಕನಕಲ ಇಜ್ಜಿ, ಕನಕಲ ಚಂಡಿ. ಅಂಚಾದ್ ಎಂಕ್ ಬಂಕ ಆಪುಂಡು ಪನ್ಪುನ ಕಾರಣಗೋಸ್ಕರ ಪೋದು ಐಕ್ 600 ರೂಪಾಯಿ ಕೊರ್ದು ಗ್ಯಾಸ್ ಕನತೆರ್. ಬಟ್ ಗ್ಯಾಸ್ ಪಂಡ ಗ್ಯಾಸ್ ಜಿಂಜಾವುನ ಐಕ್ ಅವು ಕನತೆರ್. ಬಟ್ ಐಕ್ 400 ಕೊರ್ದಿತ್ತುಂಡ ಮಲ್ಲ ಗ್ಯಾಸೇ ಬೈದು. ಆಂಡ ಕಾರ್ಲರ್ದ್ ಇಡೆ ಮುಟ್ಟ ಹುಮ್ಮೊಂದು ಬರ್ರೆ ಆಪುಜಿ, ಮೇರ್ಲ ಇಜ್ಜೆರತ, ಕುಡ್ಲ ಬೇಲೆ ಪೋತೆರ್. ಅಂಚಾದ್ ಆರ್ ನೆಕ್ಕೆ ಜಿಂಜಾವೊಂದು ಬತ್ತೆರ್. ಮಸ್ತ್ ದಾದ ಪಂಡ ಈ ಗ್ಯಾಸ್ದಾಗಲ ಮಸ್ತ್ ಪ್ರಾಬ್ಲಮ್ ಆತುಂಡು ಇತ್ತೆ. ಏತ್ ಬುಕ್ ಮಲ್ತಿಪ್ಪಡ್ ಒಂಥರ ಈರೆ ಪನ್ಪೆರ್, ನಮ ಸೀರಿಯಸ್ನೆಸ್ ಗೆತೊನ್ಯಾತ ಅಗುಲು ಸೀರಿಯಸ್ನೆಸ್ ಗೆತೊನುಜೆರ್. ನೆಕ್ಸ್ಟ್ ಉಂದು ಕೆಲವೊಂದು ಸರಿ ರಿಸ್ಕ್ ಅಂದ್ ಅನ್ಸುಂಡು ಎಂಕ್. ದಾಯೆ ಪಂಡ ಎಂಕ್ ನೆಟ್ಟ್ ಮಲ್ಪರನೆ ಪೋಡಿಗೆ ಆಪುಂಡು. ಬಟ್ ಎಂಕುಲು ಬೆಂಗಳೂರುಡು ಇಪ್ಪುನಗ ಮಲ್ತೊಂದಿತ್ತ, ಬಟ್ ಮಸ್ತ್ ಸಮಯ ಬೊಕ್ಕ ಬುಡಿಯತ. ಅಂಚಾದ್ ಇತ್ತೆ ಕುಡೊರ ಅವು ಪಂಡ ಒರಾನೆ ಚಾಲು ಆಪುಂಡು, ಒರಾನೆ ಬಂದ್ ಆಪುಂಡು. ಒಂಚೂರು ಇಂಚ ತಿರ್ಗಂಡ ಅವು ಬಂದ್ ಆಪುಂಡು, ಅಂಚ ಆಪುಂಡು. ಐತ ಮಸ್ತ್ ಪಂಡ ರಿಸ್ಕ್ ಇಂದ್ ಪನೊಲಿ. ಆಂಡ ದಾದ ಮಲ್ಪುನು, ಒಂಜಿ ಬೇಗ ಮಲ್ಪರೆಗ್ ಒಂಜಿ ಆಪುಂಡು. ಬೊಕ ದಾಲ ಇಪ್ಪಂದಗ ಇಲ್ಲಡ್ ಅವೊಂಜಿ ಯೂಸ್ಫುಲ್ ಆಪುಂಡು ಕನಕ್ ಮಾತ ಇಪ್ಪುನಗ ಪಂದ್ ಇತ್ತೆ ಅರ್ಜೆಂಟ್ಗ್ ಪಾಡ್ಪಾವೊಂದು ಬತ್ತಿನ. ದಾದ ಗ್ಯಾಸ್ ದಕ್ಲೆಗ್ ಪೂರ ಅರ್ಜಿ ಪೂರ ಕೊರ್ದಾತುಂಡು. ಆಂಡಲ ಅಕುಲು ಈತ್ ಕಾಸ್ ಕಟ್ಟೊಡು, ಆತ್ ಕಾಸ್ ಕಟ್ಟೊಡು ಅಂದ್ ಪೂರ ಜಾಸ್ತಿ ಜಾಸ್ತಿಯೇ ಪನೊಂದುಲ್ಲೆರ್. ಐಕದು ಮೇರ್ ಬೇತೆ ಕಡೆಟ್ ಓಲಾಂಡ ಉಂಡಂದ್ ತೂವೊಂದುಲ್ಲೆರ್. ಸೊ ಐಕಾದ್ ಸರಿಕ್ಟ್ ಅದು ಒಲ್ಲ ತಿಕ್ಕೊಂದಿಜ್ಜಿ. ಸದ್ಯದ ಮಟ್ಟಿಗೆ ಉಂದೇ ಯೂಸ್ ಮಲ್ಪುಕ ಅಂದ್ ಪಂದ್ ಪಸೊಂಬೈದುಂಡು. ನೆಕ್ಸ್ಟ್ ಅವು ಆಯಿ ಬೊಕ ಬಯ್ಯದ ಪೊರ್ತುಗು ಫ್ರೆಶ್ ಅಪ್ ಆದ್ ನೆಕ್ಸ್ಟ್ ಒಂಜಿ ಚಾ ಮಲ್ಪುಕ ಪಂದ್ ಚಾ ಮಲ್ತೊಂದಿತ್ತೆ. ಎಂಕಲ್ನ ಇಲ್ಲಡ್ ಜಾಸ್ತಿ ಏನ ಪಂಡ ಕಣ್ಣ ಚಾನೆ ಪರ್ಪುನು ಮಾತೆರ್ಲ. ಅಂಚಾದ್ ಎಂಕುಲು ಪೇರ್ ಮಾತ ಕನ್ಪುಜ ಇಲ್ಲಡ್. ಕಣ್ಣ ಚಾನೆ ಪ್ರತಿಯೊರಿ ಕಣ್ಣ ಚಾ ಪರ್ದ್ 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 ಅಭ್ಯಾಸ ಮಲ್ತ್ ದೀತೆರ್. ಅಂಚಾದ್ ಪೇರ್ ಕನಪುಜೆರತ. ಎಂಕ್ ದಾದ ಪಂಡ ಜಾಸ್ತಿ ಆದ್ ಕಣ್ಣ ಚಾ ಯಾನ್ ಪರ್ಂಡ ಪರ್ಪೆ, ಇಜ್ಜಿಂಡ ಪರ್ಪುಜಿ. ಅಂಚ ಎಂಕ್ ಪೇರ್ಲ ಒರ ಒರ ಬೋಡುಂದು ಅನ್ಸುಂಡು. ಅಂಚಾದ್ ಯಾನ್ ಪೇರ್ದ ಪೊಡಿ ಪಾಡ್ದ್ ಎಂಕ್ ಬೋಡಾನಗ ಪೇರ್ದ ಪೊಡಿ ಪಾಡ್ದ್ ಚಾ ಪರ್ಪೆ. ಮಾತ್ರ ಮಸ್ತ್ ಪರ್ಪುಜಿ, ಒಂತೆ ಒಂತೆ ಪರ್ಪೆ ಅಪಗಪ. ಜಾಸ್ತಿ ಪಂಡ ಕಫ ಆಪುಂಡು, ಜ್ವರ ಪೂರ ಬರ್ಪುಂಡು. ಎಂಕಾನಿ ನೆರ್ದೆ ಕಫ ಆಯಿನ ಐಕ್ ಒಂಚೂರು ಚೂರು ಪರ್ಪೆ. ನೆಕ್ಸ್ಟ್ ಯಾನ್ ಕಾಲೇಜ್ ಟೈಮಡ್ ಮಾತ ಮಸ್ತ್ ಆರ್ಟಿಕಲ್ಸ್ ಮಾತ ಬರೆಯೊಂದಿತ್ತೆ. ಸೊ ಇನಿ ಬುಕ್ ದೆತ್ತೆ, ಮಸ್ತ್ ಟೈಮ್ ಆಯಿ ಬೊಕ ಬುಕ್ಕು ದೆತ್ತೆ. ಆಂಡ ಯಾನ್ ಸ್ಟೋರಿ ಬರೆಯೊಂದುಲ್ಲೆ. ದಾದ ಪಂಡ Horar story ನಿಕುಲು ಕೇಂದಿತ್ತರ್, ಅಂಚಾದ್ Horar story ಬರೆಯೊಂದಿತ್ತೆ. ರಡ್ಡ್ ಮೂಜಿ ಪೇಜ್ ಆತ್ಂಡ್ ಎನ್ನ. ನಿಕುಲು ನಂಬುಜಾರ್ ಪಂದ್ ಯಾನ್ ಮೂಲು ಶೂಟ್ ಪಂಡ ಯಾನ್ ಬೋಡುಂದೇ ವೀಡಿಯೋಗೋಸ್ಕರ ಮಲ್ತೊಂದುಲ್ಲೆ ಪಂದ್ ನಿಕುಲು ಎನ್ನು. ಐಕೆ ಯಾನ್ ನಿಕ್ಲೆಗ್ ಮೂಲು ಪ್ರೂಫ್ ಸಮೇತ ತೋಜ್ಪಾವೊಂದುಲ್ಲೆ. ಬಟ್ ದಾದ ಆಪುಂಡು ಪಂಡ ಯಾನ್ ಎಂಕ್ ಬೋಡಾಯಿಲೆಕ ಎಂಕ್ ಅರ್ಥ ಆಪಿಲೆಕ ಯಾನ್ ಹ್ಯಾಂಡ್ ರೈಟಿಂಗ್ ಬರೆತೆ, ಐಕೋಸ್ಕರ ಯಾನ್ ಬ್ಲರ್ ಮಲ್ದೆ. ಸೊ ಏರ್ಲ ಏನಲ ಎನ್ನೊಡ್ಚಿ, ಯಾನ್ Horar story ಆಯಿನಾತ್ ಬೇಗ ನಿಕ್ಲೆಗ್ ಅಪ್ಲೋಡ್ ಮಲ್ಪುವೆ. At least part 2 part 1 ಅದು ಮಲ್ಪುವೆ, ಪಾರ್ಟ್ 1 ಅಪ್ಲೋಡ್ ಮಲ್ಪೆ. ಬಟ್ ಸ್ಟೋರಿ ಫುಲ್ ಕಂಪ್ಲೀಟ್ ನೆನ್ನ ಬರೆದಾತಿಜ್ಜಿ, ಐಕೋಸ್ಕರ ಒಂಚೂರು ವೆಯ್ಟ್ ಮಲ್ಪುಲೆ. ಮಸ್ತ್ ಜನ ಕಾತೊಂದುಲ್ಲರ ಎಂಕ್ ಗೊತ್ತುಂಡು Horar ಸ್ಟೋರಿಗೋಸ್ಕರ. ಬಟ್ ಯಾನ್ ಫುಲ್ ಫೀಲ್ ಮಲ್ಪಂದೆ ನಿಕ್ಲೆಗ್ ಪಾಡ್ರೆ ಆಪುಜತ. ಬೊಕ್ಕ ಅಂಚಾದ್ ಓನಾದಿತ್ತಂಡ ಜಾಸ್ತಿ ಖುಷಿ ಆಪುಂಡು. ಅಂಚಾದ್ ಯಾನ್ ಓನಾದೆ ಬರೆಯೊಂದುಲ್ಲೆ ದಿನಾಲ ಒಂತೊಂತೆ. ಸೊ ಪ್ರಿವಿಯಸ್ ಸ್ಟೋರಿ ಮಾತ ಓದುದು ನೆಕ್ಸ್ಟ್ ದಿನತ ಒಂಚೂರು ಚೂರು ಯಾನ್ ಆ್ಯಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಆಯ್ ಬೊಕ್ಕ ಯಾನ್ ನಿಕ್ಲೆಗ್ ಖಂಡಿತ ಅಪ್ಲೋಡ್ ಮಲ್ಪೆ, ವೆಯ್ಟ್ ಮಲ್ತೊಂದಿಪ್ಪುಲೆ. ನೆಕ್ಸ್ಟ್ ಮೂಲು ಅರಿಲ ಖಾಲಿ ಆತುಂಡು. ಅಂಚಾದ್ ಸೊಸೈಟಿದ ಅರಿನ್ ತೂದು ಮೂಜಿ ಗ್ಲಾಸ್ ನಾಲ್ ಗ್ಲಾಸ್ ಅರಿ ಪಾಡೊಂದಿತ್ತೆ. ಎಂಕ್ಲೆ ಇಲ್ಲಡ್ ಜಾಸ್ತಿ ಜನ ಉಲ್ಲೆರ್, 5 ಮೆಂಬರ್ಸ್ ಉಲ್ಲೆರ್. ಅಂಚಾದ್ 5 ಮೆಂಬರ್ಸ್ ಐತೊಟ್ಟುಗು ರಡ್ಡ್ ಪುಚ್ಚೆಲು ಅಂಚನೆ ರಡ್ಡ್ ನಾಯಿಲು ಪೂರ ಉಲ್ಲೆರತ. ಐಕೋಸ್ಕರ ಒಂಚೂರು ಜಾಸ್ತಿ ನುಪ್ಪು ಪಾಡುವ, 4 5 ಗ್ಲಾಸೇ ಪಾಡುವ. ಐಡ್ ಬೊಕ್ಕ ನುಪ್ಪು ಪೂರ ಆಂಡ್ ಸಿಂಪಲ್ ಆದ್ ಟೊಮೆಟೊ ಸಾರು ಮಲ್ಪುಗ ಪಂದ್ ಟೊಮೆಟೊ ಸಾರನ್ನು ಮಲ್ತೆ. ನಿಕ್ಲೆಗ್ ದಾದಾಂಡಲ ಟೊಮೆಟೊ ಸಾರ್ದ ರೆಸಿಪಿ ಮಿನಿ ಬೋಡುಂದಾಂಡ ಎಂಕ್ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ, ಖಂಡಿತ ಪಾಡುವೆ. ಕೆಲವು ಜನಕ್ಕೆ ರೆಸಿಪಿ ಲಾಗ್ ಇಷ್ಟ ಆಪುಂಡು, ಕೆಲವು ಜನಕ್ಕೆ ಇಷ್ಟ ಆಪುಜಿ. ಐಕೋಸ್ಕರ ಯಾನ್ ಅಪ್ಲೋಡ್ ಮಲ್ಪರ ಪೋಯಿಜಿ. ಬೊಕ್ಕ ವೀಡಿಯೋಲ ಆತೆ ಲಾಂಗ್ ಆವೊಂದು ಪೋಪುಂಡು, ಯಾನ್ ಪೂರಾಲ ಅಪ್ಲೋಡ್ ಮಲ್ತೊಂದು ಕುಲ್ಲುಂಡ. ನಿಕ್ಲೆಗ್ ಬೋಡುತ್ತುಂಡ ರಿಕ್ವೆಸ್ಟ್ ಮಲ್ಪುಲೆ, ಯಾನ್ ಟೊಮೆಟೊ ಸಾರ್ದ ರೆಸಿಪಿನ ನಿಕ್ಲೆನೊಟ್ಟುಗು ಯಾನ್ ಶೋರ್ ಆದ್ ಪಾಡುವೆ. ಐಕೋಸ್ಕರ ಯಾನ್ ಈ ವ್ಲಾಗ್ಡ್ ಅಪ್ಲೋಡ್ ಮಲ್ಪರ ಪೋಯಿಜಿ. ಯಾನ್ ಶೂಟ್ ಮಲ್ತ್ ದೀತೆ ಟೊಮೆಟೊ ಸಾರ್ದ ರೆಸಿಪಿನ ಡಿಫ್ರೆಂಟ್ ಆದ್ ಮಲ್ದೆ. ನಿಕ್ಲೆಗ್ ಬೋಡುಂದಂಡ ಪನ್ಲೆ, ಯಾನ್ ನೆಕ್ಸ್ಟ್ ವೀಡಿಯೋಡು ಖಂಡಿತ ಐತೊಟ್ಟುಗು ಆ್ಯಡ್ ಮಲ್ತುದು ಪಾಡುವೆ, ಓಕೆನಾ. ಅವಾಯ್ ಬೊಕ್ಕ ಅರಿನ್ ಮಾತ ಲೈಕ್ ಮಂತುದು ಐತ ನೀರು ಮಾತ ಬಸಿದ್ ದೆತ್ತ್ ದೀಯೆ. ಮಸ್ತ್ ರಿಸ್ಕ್ ಆಪುಂಡು, ಬೆಚ್ಚ ಬೆಚ್ಚ ಮೀನು ಮೀಕ್ ಬೂರುಂಡ ಮಸ್ತ್ ಬಂಗ ಆಪುಂಡು. ಯಾನ್ ಪೋಡಿದ್ ಪೋಡಿದೆ ಮನ್ಪುವೆ ಕೆಲವರ. ನೆಕ್ಸ್ಟ್ ಮೂಲು ಎನ್ನ ಮಾಮಿ ಗಡಿಯಾರ ತಿರ್ತ್ ಬೂರ್ದಿತ್ತಂಡತ, ಸೊ ಅರೆಗ್ ಗೊತ್ತಿತ್ತಿಜಿ. ನೆಕ್ಸ್ಟ್ ಆರ್ ಬತ್ತಿ ಬೊಕ್ಕ ಪಂಡ. ಸೊ ಆರ್ನ ರಿಯಾಕ್ಷನ್ ಎಂಚ ಇತ್ತುಂಡು ತೂಲೆ.
ಏನಕ್ಕ ಈ 100 ರೂಪಾಯಿ ಕೊರು ನಾನು ಒರೋಟೆ ಅಂತ ನೀವು ದಾನೆ ಬೂಯ್ದರ.
ಯಾನ್ ಅತ್ತಮ್ಮ ಎಂಕಲಲ್ಲಿ ಪಿದೈಡಿತ್ತ ಗೊತ್ತಾಂಡ ಒಂದು ಪುಚ್ಚೆ ಗೊಬ್ಬೊಂದು ಬತ್ತದೈತೆ ಮಿತ್ತು ಹೋದಾಗ ಮುಳ್ಳು ತಿಕ್ಕೋದಿತ್ತನತ್ತ ಆಯ್ತು ಹಾಕಿ ತಿಂದು ಗುರ್ಪೈ.
ನೆಕ್ಸ್ಟ್ ಜೋರು ಪಂಡ ಜೋರು ಬರ್ಸ ಬತ್ತುಂಡು, ಮಸ್ತ್ ಜೋರು ಬರ್ಸ ಬತ್ತುಂಡು. ಸೊ ಎಂಕ್ ಪಿದಯ್ಡ್ ಕುಲ್ಲರಾಯಿಜಿ. ಅಂಚಾದ್ ಯಾನ್ ಎನ್ನ ನಾಯಿಲು ಪೂರ ಉಲಾಯಿ ಬತ್ತ. ನೆಕ್ಸ್ಟ್ ದಾದ ಪಂಡ ಆಯಿನಾತ್ ಬೇಗ ಯಾನ್ ಎನ್ನ ಆರ್ಟಿಕಲ್ಸ್ ಮಾತ ಕಾಲೇಜ್ ಟೈಮ್ಡ್ ಪೂರ ಬರೆಯೊಂದಿತ್ತೆ. ಇತ್ತೆ ಮಾತ ಅಭ್ಯಾಸ ಪೂರ ಬುಡಿಯೆ, ದಾದಂದ್ ಗೊತ್ತುಜಿ. ಇತ್ತೆಲ ಆಸೆ ಆಪುಂಡು, ಆಂಡ ಎಂಕ್ ಆತ್ ಟೈಮ್ ತಿಕ್ಕುಜಿ ಆರ್ಟಿಕಲ್ಸ್ ಮಾತ ಬರೆಯರೆ. ಅಂಚನೆ ಎಂಕ್ ಐಕ್ ಮಸ್ತ್ ಟೈಮ್ ಕೊರೊಡಾಪುಂಡು ಆರ್ಟಿಕಲ್ಸ್ ಪೂರ ಬರೆಪುನಂದಾಂಡ. ನ್ಯೂಸ್ ಪೇಪರ್ಡ್ ಮಸ್ತ್ ಕಾಲೇಜಿಡ್ ಪೂರ ಪಬ್ಲಿಷ್ ಆತುಂಡು ಎನ್ನ. ಸೊ ನಿಕ್ಲೆಗ್ ಇಂಟ್ರೆಸ್ಟ್ ಇತ್ತುಂಡ ಪನ್ಲೆ, ಯಾನ್ ನಿಕ್ಲೆಗ್ ಅಪ್ಲೋಡ್ ಮಲ್ಪುವೆ. ಸೊ ಅಂಚಾದ್ ಕೆಲವರ ಅನ್ಸುಂಡು ಬರೇಕ ಕುಡ ಕುಡ ಕಾಲೇಜ್ ಮೆಮೊರೀಸ್ನ್ ಕೂಡ ರೀ ಮಲ್ಪುಗ ಪಂದ್. ದಾದಾನ ಎಂಕ್ ಟೈಮೇ ಯಾವೊಂದಿಜ್ಜಿ. ಸೊ ಟೈಮ್ ಬತ್ತಿನ ಖಂಡಿತ ಯಾನ್ ಆರ್ಟಿಕಲ್ಸ್ ಮಾತ ಬರೆಪೆ. ಸೊ ಏರೆಗಾಂಡಲ ಇಂಟ್ರೆಸ್ಟ್ ಇತ್ತಂಡ ಎಂಕ್ ಪ್ಲೀಸ್ ಪನ್ಲೆ, ನಿಕ್ಲೆಗ್ ಅಪ್ಲೋಡ್ ಮಲ್ಪೊಡುಂದಾಂಡ. ಸೊ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ವೀಡಿಯೋಡು ತಿಕ್ಕುವೆ. ಈ ವ್ಲಾಗ್ ಒಂತಂಡಲ ನಿಕ್ಲೆಗ್ ಇಷ್ಟ ಆದಿತ್ತಂಡ like, comment and share and subscribe ಮಲ್ಪುಲೆ ಪನೊಂದು ಈ ವ್ಲಾಗ್ ಇಡಿಗೆ ಎಂಡ್ ಮಲ್ಪೆ. Thank you, bye bye.